ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರೇ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಉಭಯ ಜಿಲ್ಲೆಗಳ ಎಲ್ಲ ಗೌರವಾನ್ವಿತ ಶಾಸಕರೇ, ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ನನ್ನೆಲ್ಲ ಆತ್ಮೀಯ ಬಂಧುಗಳೇ, ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇರುವಂಥದ್ದು ನಮ್ಮೆಲ್ಲರ ಗಮನದಲ್ಲಿ ಇದ್ದೇ ಇದೆ. ದೇಶದಲ್ಲಿ ಒಂದು ಹೊಸ ಬದಲಾವಣೆಯನ್ನ ತರಬೇಕು ಅನ್ನುವಂಥ ಹಿನ್ನೆಲೆಯಿಂದ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾದಂಥ ಕಾರ್ಯಚಟುವಟಿಕೆಯನ್ನ ಸನ್ಮಾನ್ಯ ನರೇಂದ್ರ ಮೋದಿಯವರು ನಮ್ಮ ನಡುವೆ ಮಾಡ್ತಾ ಒಂದು ಹೊಸ ಪರಿವರ್ತನೆಯನ್ನ ಇಡೀ ದೇಶದಲ್ಲಿ ತಂದಿರುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ ಸಂಗತಿ. ಒಬ್ಬ ಪ್ರಧಾನಮಂತ್ರಿ ಯಾವ್ಯಾವ ವಿಷಯಗಳಲ್ಲಿ ಭಾರತವನ್ನ ಎತ್ತರದ ಸ್ಥಾನಕ್ಕೆ ನಿಲ್ಲಿಸಲಿಕ್ಕೆ ಸಾಧ್ಯ ಇದೆ, ಯಾವ್ಯಾವ ಯೋಜನೆಗಳ ಮುಖಾಂತರ ಜನಕಲ್ಯಾಣವನ್ನ ಮಾಡಲಿಕ್ಕೆ ಸಾಧ್ಯ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಭಾರತದ ಗೌರವವನ್ನ ಹೆಚ್ಚಿಸಲಿಕ್ಕೆ ಯಾವ ರೀತಿಯಾದಂತಹ ಯೋಜನೆಗಳನ್ನ ರೂಪಿಸ್ಬೋದು, ಈ ಎಲ್ಲ ಸಂಗತಿಗಳನ್ನ ಅರ್ಥ ಮಾಡ್ಕೊಳ್ತಾ ಹತ್ತು ವರ್ಷದಲ್ಲಿ ಒಂದು ಹೊಸ ಬದಲಾವಣೆಯನ್ನ ನರೇಂದ್ರ ಮೋದಿಯವರ ನೇತೃತ್ವದ ಕಾರಣಕ್ಕೆ ಈ ದೇಶದಲ್ಲಿ ಸಿಕ್ಕಿದ್ದು ನಮಗೆ ಗೊತ್ತಿದೆ. ನಾನು ತುಂಬಾ ಕಡೆಗಳಲ್ಲಿ ಹೇಳ್ತಾ ಇದ್ದೇನೆ, ಯಾವ್ಯಾವ ಸಣ್ಣ ಸಣ್ಣ ಸಂಗತಿಗಳ ಬಗ್ಗೆ ನರೇಂದ್ರ ಮೋದಿಯವರು ಗಮನವನ್ನು ಕೊಟ್ಟರು ಅಂತ. ಈ ದೇಶದಲ್ಲಿ ಎಲ್ಲರ ಮನೆಗಳಲ್ಲಿ ಶೌಚಾಲಯ ಇರಬೇಕು ಅಂತೇಳಿ ಒಬ್ಬ ಪ್ರಧಾನಮಂತ್ರಿ ಕೆಂಪುಕೋಟೆಯ ಮೇಲೆ ಭಾಷಣವನ್ನು ಮಾಡ್ತಾ ಮುಂದಿನ ಐದು ವರ್ಷದ ಅವಧಿಯಲ್ಲಿ ದೇಶದ ಎಲ್ಲ ಮನೆಗಳಲ್ಲಿ ಶೌಚಾಲಯವನ್ನು ನಿರ್ಮಾಣ ಮಾಡ್ತೇವೆ, ಅದಕ್ಕೆ ಕಾರ್ಯವನ್ನ ಯೋಜಿಸ್ತೇವೆ ಎನ್ನುವಂತ ಸಂಕಲ್ಪವನ್ನು ಇಟ್ಟುಕೊಂಡು ಯೋಜನೆಗಳನ್ನು ರೂಪಿಸಿದಂತ ಯಾವುದಾದ್ರೂ ಪ್ರಧಾನಮಂತ್ರಿ ಈ ದೇಶದಲ್ಲಿದ್ರೆ ಅದು ನರೇಂದ್ರ ಮೋದಿ ಮಾತ್ರ ಅಂತ ಹೇಳಲಿಕ್ಕೆ ನಂಗೆ ಅತ್ಯಂತ ಹೆಮ್ಮೆ ಇದೆ. ಅಂದ್ರೆ ಎಪ್ಪತ್ತೈದು ವರ್ಷದ ಬಳಿಕವೂ ಕೂಡ ನಮ್ಮ ದೇಶದ ಸಾವಿರಾರು ಮನೆಗಳಲ್ಲಿ, ಲಕ್ಷಾಂತರ ಮನೆಗಳಲ್ಲಿ ಇವತ್ತಿಗೂ ಕೂಡ ಶೌಚಾಲಯ ಇಲ್ಲ ಅನ್ನುವಂಥ ಸಂಗತಿಯನ್ನು ಅರ್ಥ ಮಾಡಿಕೊಂಡು ಆ ಕುರಿತಂತೆ ಜಾಗೃತಿಯನ್ನ ಮತ್ತು ಅದಕ್ಕೆ ಕೇಂದ್ರ ಸರ್ಕಾರದ ಮುಖಾಂತರ ಯೋಜನೆಯನ್ನ ರೂಪಿಸಿದಂಥವ್ರು ಗೌರವಾನ್ವಿತ ನರೇಂದ್ರ ಮೋದಿ ಅವರು ಅಂತ ಹೇಳಲಿಕ್ಕೆ ನಮಗೆ ಇವತ್ತು ಅತ್ಯಂತ ಹೆಮ್ಮೆ ಇದೆ. ಉಭಯ ಜಿಲ್ಲೆಗಳ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಈ ಸಮಾರಂಭಕ್ಕೆ ಆಗಮಿಸಿರುವಂತಹ ಈ ರಾಜ್ಯದ ರೈತ ನಾಯಕರು, ನಮ್ಮೆಲ್ಲರ ನಾಯಕರು ಆದಂತಹ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಉಭಯ ಜಿಲ್ಲೆಗಳ ನಮ್ಮೆಲ್ಲ ಅಭಿಮಾನಿಗಳ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಈ ರೀತಿಯ ಹಲವು ಯೋಜನೆಗಳ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶವನ್ನ ಕಟ್ಟುವಂತ ಕಾರ್ಯವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದು ನಮಗೆ ಬೇರೆ ಬೇರೆ ಸಂಗತಿಗಳ ಮುಖಾಂತರ ನಿರಂತರವಾಗಿ ಗೊತ್ತಾಗ್ತಾನೆ ಇದೆ. ಮನೆ ಮನೆಗೆ ಕುಡಿಯುವ ನೀರನ್ನ ಕೊಡಬೇಕು ಅನ್ನುವ ಕಾರಣಕ್ಕೋಸ್ಕರ ಜಲಜೀವನ್ ಮಿಷನ್ ಯೋಜನೆಯನ್ನ ಜಾರಿಗೆ ತಂದಿದ್ದು, ಶೌಚಾಲಯದ ಯೋಜನೆಗಳನ್ನು ರೂಪಿಸಿದ್ದು, ಮನೆಗಳನ್ನು ಕಟ್ಟಿಕೊಡ್ಬೇಕು ಅಂತೇಳಿ ಎಲ್ಲ ಗ್ರಾಮೀಣ ಪ್ರದೇಶದ ಮತ್ತು ನಗರ ಪ್ರದೇಶದ ಜನರಿಗೆ ಮನೆಯನ್ನು ಕಟ್ಟಿಕೊಡುವಂತ ಕಾರ್ಯ, ಈ ರೀತಿ ನೂರಾರು ಯೋಜನೆಗಳನ್ನು ಹತ್ತು ವರ್ಷದ ಅವಧಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಯಾವ ಈ ದೇಶದಲ್ಲಿ ಹಿಂದೂ ಸಮಾಜ ಒಂದಾಗಬೇಕು, ಸ್ವಾಭಿಮಾನದಿಂದ ತಲೆಯನ್ನ ಎತ್ತಬೇಕು ಅನ್ನುವ ಕಾರಣಕ್ಕೋಸ್ಕರ ರಾಮ ಮಂದಿರದ ಹೋರಾಟವನ್ನ ಸುದೀರ್ಘವಾಗಿ ಹಲವು ವರ್ಷಗಳ ಕಾಲ ಈ ದೇಶ ಮಾಡಿದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅಂತ ಒಂದು ಒಳ್ಳೆಯ ಭವ್ಯ ರಾಮ ಮಂದಿರವನ್ನ ನಿರ್ಮಾಣ ಮಾಡಲಿಕ್ಕೆ ನರೇಂದ್ರ ಮೋದಿಯವರ ನೇತೃತ್ವ ಕಾರಣ ಅನ್ನೋದನ್ನ ನಾವು ಯಾರೂ ಕೂಡ ಈ ಸಂದರ್ಭದಲ್ಲಿ ಮರಿಲಿಕ್ಕಿಲ್ಲ. ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದು ಮಾಡಿರುವಂತ ವಿಷಯಗಳಿರ್ಬೋದು, ಈ ರೀತಿ ಹತ್ತಾರು ವಿಷಯಗಳಿಗೆ ಹೊಸ ಆಯಾಮಗಳನ್ನ ಕೊಡ್ತಾ ಈ ದೇಶದಲ್ಲಿ ಒಂದು ಹೊಸ ಬದಲಾವಣೆಯನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ತಂದುಕೊಟ್ಟಿದ್ದಾರೆ. ಅಂತ ನರೇಂದ್ರ ಮೋದಿಯವರ ಆಡಳಿತ ಮತ್ತೊಮ್ಮೆ ಈ ದೇಶದಲ್ಲಿ ನಿರ್ಮಾಣ ಆಗಬೇಕು ಅಂತಾದ್ರೆ ಇಪ್ಪತ್ತಾರನೇ ತಾರೀಕಿನ ಚುನಾವಣೆಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಅವರನ್ನು ಬೆಂಬಲಿಸಬೇಕಾಗಿರುವಂಥದ್ದು ನಮ್ಮ ಎಲ್ಲರದು ಕೂಡ ಅನಿವಾರ್ಯ ಮತ್ತು ಈ ದೇಶದ ಅಗತ್ಯತೆ ಅಂತ ನಾನು ಅನ್ಕೊಳ್ತೇನೆ. ಪ್ರತಿ ಚುನಾವಣೆಗಳು ಬಂದಾಗ ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಬಂಧುಗಳ ಜೊತೆಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಮಾತುಕತೆಗಳನ್ನ, ಕಾರ್ಯಕ್ರಮಗಳನ್ನ ನಾವೆಲ್ಲ ಶಾಸಕರು ಬೇರೆ ಬೇರೆ ಸಂದರ್ಭಗಳಲ್ಲಿ ಮಾಡ್ತಾನೆ ಬಂದಿದ್ದೇವೆ. ನಾವೆಲ್ಲರೂ ಕೂಡ ಇವತ್ತು ಗೆದ್ದು ಬಂದಿದ್ದೀವಿ. ಅದು ಬೈಂದೂರಿನಿಂದ ಹಿಡಿದು ಸುಳ್ಯದ ತನಕ ನಾವೆಲ್ಲ ಶಾಸಕರು ಇವತ್ತು ಆಯ್ಕೆಯಾಗಿ ಬಂದಿದ್ದೀವಿ ಬಂದಿದ್ದೀವಿ ಅಂತಂದ್ರೆ ನೀವೆಲ್ಲರೂ ಕೂಡ ಬೆಂಗಳೂರಿನಿಂದ ನಮ್ಮ ನಮ್ಮ ಊರುಗಳಿಗೆ ಬಂದು ಮತವನ್ನ ಚಲಾವಣೆ ಮಾಡಿದ್ರಿಂದ ನಾವೆಲ್ಲರೂ ಕೂಡ ಶಾಸಕರಾಗಿ ಆಯ್ಕೆಯಾಗಿ ಬರಲಿಕ್ಕೆ ಸಾಧ್ಯ ಆಗಿದೆ. ಅಂತ ದೊಡ್ಡ ಕೊಡುಗೆಯನ್ನ, ಶಕ್ತಿಯನ್ನ ನೀವೆಲ್ಲರೂ ಕೂಡ ಎಲ್ಲ ಚುನಾವಣೆಗಳ ಸಂದರ್ಭದಲ್ಲೂ ಕೂಡ ನೀವೆಲ್ಲರೂ ಕೂಡ ಕೊಟ್ಟಿದ್ರಿ. ಈ ಬಾರಿ ನಾವು ಮತ್ತೊಮ್ಮೆ ನಿಮ್ಮ ಈ ಆಶೀರ್ವಾದವನ್ನ ಮತ್ತೊಮ್ಮೆ ಕೇಳಬೇಕು. ನಮ್ಮ ಎರಡೂ ಜನ ಅಭ್ಯರ್ಥಿಗಳನ್ನ, ಸನ್ಮಾನ್ಯ ಉಡುಪಿಯ ಅಭ್ಯರ್ಥಿ ಶ್ರೀನಿವಾಸ್ ಪೂಜಾರಿ ಅವರನ್ನ ಮತ್ತು ಬ್ರಿಜೇಶ್ ಚೌಟ ಅವರನ್ನ ನಾವು ಮತ್ತೊಮ್ಮೆ ಈ ವರ್ಷ ಎರಡೂ ಚುನಾವಣೆಗೆ ಎರಡೂ ಕ್ಷೇತ್ರಗಳಲ್ಲಿ ಆಯ್ಕೆಯನ್ನ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಬಂದಿರುವಂತ ನಿಮ್ಮಗಳ ಶಕ್ತಿ ಬಹಳ ದೊಡ್ಡದು. ನೀವು ಕೇವಲ ಇಪ್ಪತ್ತಾರನೇ ತಾರೀಕು ಮತವನ್ನ ಹಾಕ್ಲಿಕ್ಕೆ ಮಾತ್ರ ಬರೋದಲ್ಲ, ನೀವು ನಿಮ್ಮ ನಿಮ್ಮ ಮನೆಗಳಿಗೆ, ಮನೆಯ ಹಿರಿಯರಿಗೆ, ನಿಮ್ಮ ಗೆಳೆತನದಲ್ಲಿರುವಂತಹ ಬಂಧುಗಳಿಗೆ, ನಿಮ್ಮ ನೆಂಟರಿಷ್ಟರಿಗೆ ನೀವೆಲ್ಲರೂ ಕೂಡ ಒಂದೊಂದು ಫೋನ್ಗಳನ್ನ ಮಾಡಿದ್ರೆ ಅದು ಹೊಸ ಬದಲಾವಣೆಯನ್ನ ತರಲಿಕ್ಕೆ ಖಂಡಿತ ಸಾಧ್ಯ ಆಗತ್ತೆ. ಆ ಕಾರಣವನ್ನ ಬೆಂಗಳೂರಿನಲ್ಲಿರುವಂತಹ ನಮ್ಮೆಲ್ಲ ಬಂಧುಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನೀವೆಲ್ಲರೂ ಕೂಡ ಈ ಹಿಂದೆನೂ ಕೂಡ ಮಾಡಿದ್ರಿ. ಈ ಬಾರಿಯ ಚುನಾವಣೆಯಲ್ಲಿಯೂ ಕೂಡ ಮಾಡೋದ್ರ ಮುಖಾಂತರ ಮೋದಿಯನ್ನ ಮತ್ತೊಮ್ಮೆ ಗೆಲ್ಲಿಸ್ಕೊಡ್ಬೇಕು ಅನ್ನುವಂತ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇವೆ. ಈಗಾಗಲೇ ನಮ್ಮ ಎರಡೂ ಜನ ಅಭ್ಯರ್ಥಿಗಳು ನಾಮಪತ್ರದ ಸಲ್ಲಿಕೆಯ ಕಾರ್ಯಕ್ರಮವನ್ನು ಮುಗಿಸಿದ್ದಾರೆ. ಚುನಾವಣಾ ಪ್ರಚಾರದ ಕಾರ್ಯಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ನಾಳೆ ಮುಂಬೈನಲ್ಲಿ ಇದೇ ರೀತಿಯಾದಂಥ ಒಂದು ಸಭೆ ಮುಂಬೈನಲ್ಲಿ ನಡೀತಾ ಇದೆ. ಈಗಾಗಲೇ ಎರಡೂ ಜಿಲ್ಲೆಗಳಲ್ಲಿ ಪ್ರಚಲಿತದಲ್ಲಿರುವಂತಹ ಮಾತೇನು ಅಂತ ಕೇಳಿದ್ರೆ, ಮಂಗಳೂರಿಗೆ ಚೌಟ, ಉಡುಪಿಗೆ ಕೋಟ ಅನ್ನುವಂಥ ಮಾತು ಎರಡೂ ಜಿಲ್ಲೆನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಚಾಲ್ತಿಯಲ್ಲಿರುವಂಥದ್ದು. ಈ ಸಂಗತಿಯನ್ನು ಮತ್ತೆ ಮತ್ತೆ ಒತ್ತು ಕೊಡ್ತಾ ಈ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ನರೇಂದ್ರ ಮೋದಿಯವರನ್ನ ಬೆಂಬಲಿಸೋದಕ್ಕೋಸ್ಕರ ನಮ್ಮ ಎರಡೂ ಜನ ಅಭ್ಯರ್ಥಿಗಳಿಗೆ ನೀವು ಆಶೀರ್ವಾದವನ್ನ ಮಾಡಬೇಕು. ನಿಮ್ಮ ನಿಮ್ಮ ಗೆಳೆತನದಲ್ಲಿ ಎಲ್ಲ ಸಂಗತಿಗಳನ್ನ ಬೆಂಗಳೂರಿನಲ್ಲಿ ನಮ್ಮ ನಮ್ಮ ಊರುಗಳಲ್ಲಿ ಹೇಳೋದ್ರ ಮುಖಾಂತರ ನಮ್ಮ ಅಭ್ಯರ್ಥಿಗಳನ್ನ ಬೆಂಬಲಿಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ, ಅತ್ಯಂತ ಕಡಿಮೆ ಸಮಯದ ಅವಧಿಯಲ್ಲಿ ನಿಮ್ಮನ್ನ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದಾಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಕೂಡ ಬಂದಿದ್ದೀರಿ. ಇದರ ನಾಲ್ಕು ಪಟ್ಟು ಜನ ಇನ್ನೂ ಹೊರಗಡೆ ಇದ್ದಾರೆ. ಇವತ್ತು ಶನಿವಾರ ಇದೆ, ಆದರೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಕೂಡ ಬಂದಿದ್ದೀರಿ. ಬಂದಂತ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.